ನೋಡ್ರಿ ನಾನು ಮಾಧ್ಯಮದಲ್ಲೇ ಗಮನಿಸಿದ್ದೀನಿ ಯಾವುದೇ ಒಂದು ರಾಷ್ಟ್ರೀಯ ಪಕ್ಷ ಯಾರೇ ಒಬ್ಬ ವ್ಯಕ್ತಿ ಆಗಲಿ ಅನಿವಾರ್ಯ ಯಾರಿಗೂ ಅಲ್ಲ ಇದು ಒಳ್ಳೆಯದು ಇದು ಎಲ್ಲವನ್ನ ಮೀರಿ ಆಮೇಲೆ ಇದೆಲ್ಲವನ್ನು ಮೇ ಬಿ ಭಾರತೀಯ ಜನತಾ ಪಕ್ಷದವರು ಮೊದಲಿಂದು ನಂಬಲ್ಲಿದ್ದರು ಹಿಂದಿನ ಕೈ ಘಟನೆಗಳನ್ನು ಅವು ಏನೋ ಬೇದಿದ್ರಲ್ಲ ತಾಯಿ ಆದ ಇದ ವಿಷ ಆಫೀಸ್ ಮುಂದೆ ಸತ್ಯನ ಹೋಗ್ಬೋದು ಹಿಂಗೆ ಇನ್ನೆಲ್ಲವನ್ನು ಮರೆತು ಮತ್ತೆ ದೊಡ್ಡ ಮನಸ್ಸು ಮಾಡಿ ಬಾ ಅಂಥೇಳಿ ಕವಿಬೋದು ಇನ್ನು ಅವಾಗಷ್ಟು ಸ್ವಾಭಿಮಾನ ಬಿಟ್ಟು ಬರ್ತಾ ಅದು ನೀವು ಅವ್ರಿಗೆ ಕೇಳಬೇಕು ನನಗೇನದು ಗೊತ್ತಿಲ್ಲ ನಾವು ಪಕ್ಷದ ವರಿಷ್ಠರೇನು ನಿರ್ಣಯಿತು ಹೋದ್ರೆ ಅದಕ್ಕೆ ನಾವು ಬದ್ರೆ ಕೊನೆಯದಾಗಿ ಕೊನೆಯದಾಗಿ ಇಲ್ಲ ಗೋಡ ಅದು ಚರ್ಚೆ ಬೇಡ ನೀವು ಪ್ರಶ್ನೆ ಕೇಳಿದ್ರೆ ನಾವು ಉತ್ತರ ಹೇಳ್ತೇವೆ ಕೊನೆಯದಾಗಿ ನಾವು ಪಕ್ಷದ ಅಂತಿಮ ವರಿಷ್ಠರ ನಿರ್ಣಯ ನಮಗೆ ಆಯ್ಕೆ